ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯಥಃ ಸರ್ವಾರಂಭಪರಿತ್ಯಾಗಿ ಯೋ ಮದ್ಭಕ್ತಃ ಸ ಮೇ ಪ್ರಿಯಃ. ಅನಪೇಕ್ಷ ಶುಚಿರ್ದಕ್ಷ, ಅನಪೇಕ್ಷ ಶುಚಿರ್ದಕ್ಷ. ಇಲ್ಲಿ ಅನಪೇಕ್ಷ ಪೇ ಮೇಲೆ ಆಘಾತ ಇದೆ, ಪೇ ದೀರ್ಘ, ಆನಂತರ ಕ್ಷ ಕಕ್ಕೆ ಷಟ್ಕೋನ ಶದ ಒತ್ತು. ಅನಪೇಕ್ಷ ಅಲ್ಲಿ ಬರುವ ವಿಸರ್ಗದ ಉಚ್ಚಾರಣೆ ಶ ಬ್ರ್ಯಾಕೆಟ್ ಅಲ್ಲಿ ಕೊಟ್ಟಿದ್ದಾರೆ. ಅನಪೇಕ್ಷ ಶುಚಿರ್ದಕ್ಷ, ಶುಚಿರ್ದಕ್ಷ. ಮುಂದೆ ಉದಾಸೀನೋ, ಉದಾಸೀನೋ ಮೂರು ದೀರ್ಘ ಅಕ್ಷರಗಳು. ಗತವ್ಯಥಃ, ಗತವ್ಯಥಃ. ಗತ ಮೇಲೆ ಆಘಾತ ಇದೆ, ಮುಂದೆ ಬರುವ ಜೋಡಕ್ಷರ ವಕ್ಕೆ ಯದ ಒತ್ತು. ಗತವ್ಯಥಃ ಸರ್ವಾರಂಭ ಪರಿತ್ಯಾಗಿ, ಸರ್ವಾರಂಭ ರಂಭ ಮಹಾಪ್ರಾಣ ಭ ಪರಿತ್ಯಾಗಿ, ಪರಿತ್ಯಾಗಿ ರಿಯ ಮೇಲೆ ಆಘಾತ ಇದೆ, ಮುಂದೆ ಬರುವ ಜೋಡಕ್ಷರ ರಿತ್ಯಾಗಿ, ಗೀ ದೀರ್ಘ. ಯೋ ಮದ್ಭಕ್ತಃ ಸ ಮೇ ಪ್ರಿಯಃ. ಯೋ ಮದ್ಭಕ್ತ, ಯೋ ಮದ್ಭಕ್ತ ಮದ ಮೇಲೆ ಆಘಾತ ಹಾಗೂ ದದ ಮೇಲೆ ಆಘಾತ. ಮದ್ಭ ದಕ್ಕೆ ಮಹಾಪ್ರಾಣ ಭದ ಒತ್ತು ಹಾಗೂ ಮುಂದೆ ತ ಕಕ್ಕೆ ತದ ಒತ್ತು. ಯೋ ಮದ್ಭಕ್ತಸ್ ವಿಸರ್ಗದ ಉಚ್ಚಾರಣೆ ಸ. ಯೋ ಮದ್ಭಕ್ತಃ ಸ ಮೇ ಪ್ರಿಯಃ, ಮೇ ಪ್ರಿಯಃ, ಮೇ ಮೇಲೆ ಆಘಾತ ಇದೆ, ಮೇ ಪ್ರಿಯಃ. ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯಥಃ ಸರ್ವಾರಂಭ ಪರಿತ್ಯಾಗಿ ಯೋ ಮದ್ಭಕ್ತಃ ಸ ಮೇ ಪ್ರಿಯಃ. ಯೋ ನ ಹೃಷ್ಯತಿ ನ ದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭಾಶುಭ ಪರಿತ್ಯಾಗಿ ಭಕ್ತಿಮಾನ್ಯಃ ಸ ಮೇ ಪ್ರಿಯಃ.
ಯೋ ನ ಹೃಷ್ಯತಿ ಹೃಷ್ಯತಿ, ಯೋ ನ ಹೃಷ್ಯತಿ, ಹೃ ಋಷಿಕೇಶದ ಹೃ, ಹೃದಯದ ಹೃ, ಹೃಷ್ಯತಿ ಶ ಷಟ್ಕೋನದ ಶ, ಹೃಷ್ಯತಿ ನ ದ್ವೇಷ್ಟಿ. ಇಲ್ಲಿ ನ ದ್ವೇಷ್ಟಿ ಅಲ್ಲ, ನ ದ್ವೇಷ್ಟಿ. ನದ ಮೇಲೆ ಆಘಾತ ಇದೆ, ನ ಹ್ರಸ್ವಕ್ಷರ. ನ ದ್ವೇಷ್ಟಿ, ದ್ವೇಷ್ಟಿ ಷಟ್ಕೋನದ ಶ, ಅದು ಹ್ರಸ್ವ ಅಕ್ಷರ ಆದ ಕಾರಣ ಅಲ್ಲಿಯೇ ದ್ವೇಷ್ಟಿ ಅಂತ ಅಷ್ಟೇ ಹೇಳಬೇಕು, ದ್ವೇಷ್ಟಿ ಅಲ್ಲ. ನ ದ್ವೇಷ್ಟಿ. ನ ಶೋಚತಿ ನ ಕಾಂಕ್ಷತಿ, ನ ಶೋಚತಿ, ನಾ ಶೋಚತಿ ಅಲ್ಲ, ನ ಶೋಚತಿ, ನ ಹ್ರಸ್ವವಾಗಿ ಓದಬೇಕು. ಶೋಚತಿ, ಶೋ ದೀರ್ಘ. ನ ಕಾಂಕ್ಷತಿ, ನ ಕಾಂಕ್ಷತಿ, ಮುಂದಿನ ಅಕ್ಷರ, ಮುಂದಿನ ಶಬ್ದ ಕಾಂಕ್ಷತಿಯನ್ನು ಜೋಡಿಸಿ ಹೇಳಿದರೆ ಅದು ಹ್ರಸ್ವವಾಗಿ ಉಳಿತದೆ. ನ ಕಾಂಕ್ಷತಿ. ಶುಭಾಶುಭ ಪರಿತ್ಯಾಗಿ, ಶುಭಾಶುಭ, ಮೊದಲನೇ ಶುಭ ದೀರ್ಘ, ಮುಂದಿನ ಶುಭ ಹ್ರಸ್ವ. ಶುಭಾಶುಭ ಪರಿತ್ಯಾಗಿ, ತ್ಯಾಗಿ ದೀರ್ಘ. ಭಕ್ತಿಮಾನ್ಯಃ ಸಮೇ ಪ್ರಿಯಃ, ಭಕ್ತಿಮಾನ್ಯಸ್, ಮಾನ್ಯಸ್, ನ್ಯದ ನಂತರ ಬರುವ ವಿಸರ್ಗದ ಉಚ್ಚಾರಣೆ ಸ ಬ್ರ್ಯಾಕೆಟಲ್ಲಿದೆ. ಭಕ್ತಿಮಾನ್ಯಃ ಸಮೇ ಪ್ರಿಯಃ ಮೇ ಪ್ರಿಯಃ. ಯೋ ನ ಹೃಷ್ಯತಿ ನ ದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭಾಶುಭ ಪರಿತ್ಯಾಗಿ ಭಕ್ತಿಮಾನ್ಯಃ ಸ ಮೇ ಪ್ರಿಯಃ. ಸಮಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋಃ ಶೀತೋಷ್ಣಸುಖದುಃಖೇಷು ಸಮಃ ಸಂಗವಿವರ್ಜಿತಃ. ಸಮಶತ್ರೌ ಚ ಮಿತ್ರೇ ಚ, ಸಮಶತ್ರೌ ಚ ಮಿತ್ರೇ ಚ. ಸಮಶ್ ಮದ ನಂತರ ಬರುವ ವಿಸರ್ಗದ ಉಚ್ಚಾರಣೆ ಶದಂತೆ. ಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋಃ. ತಥಾ ಥ ಮಹಾಪ್ರಾಣ ಥ ಮುಂದೆ ಬರುವ ಶಬ್ದದಲ್ಲಿ ಮಾನಾ ಮುಂದೆ ಮಾ ಯೋ, ನಾಲ್ಕು ದೀರ್ಘ ಅಕ್ಷರಗಳು. ಮಾನಾಪಮಾನಯೋಃ ಶೀತೋಷ್ಣ ಶೀತೋಷ್ಣ ಶಂಖದ ಶ ಮತ್ತೆ ಮುಂದೆ ಷಟ್ಕೋನದ ಶ, ಎರಡು ಉಚ್ಚಾರಣೆ ಗಮನ ಕೊಟ್ಟು ಕೇಳಿ. ಶೀತೋಷ್ಣ ಸುಖ ದುಃಖೇಷು ಸುಖ ಸುಖ ದುಃಖೇಷು ಸಮಸ್ಸಂಗವಿವರ್ಜಿತಃ. ಸಮಸ್ ಮದ ನಂತರ ಬರುವ ವಿಸರ್ಗದ ಉಚ್ಚಾರಣೆ ಸದಂತ. ಸಮಸ್ಸಂಗವಿವರ್ಜಿತಃ ವಿವರ್ಜಿತಃ ತ ಹ್ರಸ್ವ ಆನಂತರ ವಿಸರ್ಗ. ಸಮಶತ್ರೌ ಚ ಮಿತ್ರೇ ಚ ತಥಾ ಮಾನಾಪಮಾನಯೋಃ ಶೀತೋಷ್ಣಸುಖದುಃಖೇಷು ಸಮಸ್ಸಂಗವಿವರ್ಜಿತಃ.